ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಸಗರನ ಮಕ್ಕಳ ಜನನ ಯಜ್ಞದ ಸಿದ್ಧತೆ ಎಂಬ 38ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ವಿಶ್ವಾಮಿತ್ರರು ಶ್ರೀರಾಮನಿಗೆ ಉಮೆಯ ಕಥೆಯನ್ನು ಹೇಳಿ ನಂತರ ಈ ಸರ್ಗದಲ್ಲಿ ಮುಂದೆ ಗಂಗಾವತರಣವು ಹೇಗೆ ಆಗುತ್ತದೆ ಎಂಬುದನ್ನು ವಿವರಿಸುತ್ತಿರುವರು. ತಾಂ ಕಥಾಂ ಕೌಶಿಕೋ ರಾಮೇ ನಿವೇದ್ಯ ಮಧುರಾಕ್ಷರಂ ಪುನರೇವಾ ಪರಂ ವಾಕ್ಯಂ ಕಾಕುಸ್ತಮಿದಮಬ್ರವೀತ್. ತ್ರಿನ್ಪಥೋ ಹೇತುನಾ ಕೇನ, ಯಾವ ಕಾರಣದಿಂದ ದೇವಿಯು ಅಂದರೆ ಗಂಗೆಯು ಮೂರು ಮಾರ್ಗವುಳ್ಳವಳಾದಳು ಎಂಬ ರಾಮನ ಪ್ರಶ್ನೆಗೆ ಉತ್ತರವಾಗಿ ವಿಶ್ವಾಮಿತ್ರರು ಗಂಗೆಯು ಹೇಗೆ ದೇವಲೋಕವನ್ನು ಸೇರಿದಳು ಎಂಬುದನ್ನು ಹೇಳಿ ಅದಕ್ಕೆ ಸಂಬಂಧಿಸಿದಂತೆಯೇ ಕಾರ್ತಿಕೇಯನ ಜನ್ಮವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದ ನಂತರ ಗಂಗೆಯು ಭೂಪಾತಾಳಗಳಿಗೆ ಬರಲು ಕಾರಣವಾದ ಮಧುರಾಕ್ಷರಯುತವಾದ ಮತ್ತೊಂದು ಕಥಾಪ್ರಸಂಗವನ್ನು ರಾಮನಿಗೆ ಹೇಳಲು ಉಪಕ್ರಮಿಸಿದರು. ವತ್ಸ, ಹಿಂದೆ ಸಗರನೆಂಬ ಹೆಸರಿನ ಧರ್ಮಾತ್ಮನಾದ ಶೂರನಾದ ಅರಸನು ಅಯೋಧ್ಯೆಯ ಅಧಿಪತಿಯಾಗಿದ್ದನು. ಅವನಿಗೆ ಬಹಳ ದಿನಗಳವರೆಗೂ ಮಕ್ಕಳಿರಲಿಲ್ಲ. ಮಕ್ಕಳನ್ನು ಪಡೆಯಬೇಕೆನ್ನುವ ಅಭಿಲಾಷೆಯು ಆ ರಾಜನಿಗೆ ಉಂಟಾಯಿತು. ಧರ್ಮಿಷ್ಠಳು ಸತ್ಯವಾದಿನಿಯೂ ಆದ ವಿದರ್ಭ ರಾಜನ ಮಗಳಾದ ಕೇಶಿನಿ ಎಂಬ ಹೆಸರಿನ ರಾಜಕುಮಾರಿಯು ಸಗರನ ಹಿರಿಯ ಹೆಂಡತಿಯಾಗಿದ್ದಳು. ಅರಿಷ್ಟನೇಮಿಯ ಅಂದರೆ ಕಶ್ಯಪನ ಮಗಳು ಮತ್ತು ಗರುಡನ ಸಹೋದರಿಯೂ ಆಗಿದ್ದ ಸುಮತಿ ಎಂಬುವಳು ರಾಜನ ಎರಡನೆಯ ಹೆಂಡತಿಯಾಗಿದ್ದಳು. ಸಗರನು ತನ್ನ ಇಬ್ಬರು ಪತ್ನಿಯರೊಡನೆ ಹಿಮವತ್ ಪರ್ವತದ ಪಕ್ಕದಲ್ಲಿದ್ದ ಭೃಗುಪ್ರವಣವೆಂಬ ಉಪಪರ್ವತದಲ್ಲಿ ಪುತ್ರ ಪ್ರಾಪ್ತಿಗಾಗಿ ಭೃಗು ಮಹರ್ಷಿಯನ್ನೇ ಕುರಿತು ತಪಸ್ಸನ್ನು ಮಾಡಲು ಉಪಕ್ರಮಿಸಿದನು. 100 ವರ್ಷಗಳವರೆಗೆ ಸಗರನ ತಪಸ್ಸಿನ ಮೂಲಕ ಆರಾಧಿತನಾದ ಸತ್ಯವಂತರಲ್ಲಿ ಶ್ರೇಷ್ಠನಾದ ಭೃಗು ಮಹರ್ಷಿಯು ಸುಪ್ರೀತನಾಗಿ ರಾಜನಿಗೆ ವರದಾನ ಮಾಡಿದನು. ಅಪತ್ಯಲಾಭ ಸುಮಹಾನ್ ಭವಿಷ್ಯತಿ ತವಾನಘ ಕೀರ್ತಿಂ ಚ ಪ್ರತಿಮಾಂ ಲೋಕೆ ಪ್ರಾಪ್ಸ್ಯಸೆ ಪುರುಷರ್ಷಭ. ಪಾಪರಹಿತನಾದ ಪುರುಷ ಶ್ರೇಷ್ಠನೇ, ನಿನಗೆ ಲೋಕ ಪ್ರಶಂಸೆಗೆ ಅರ್ಹರಾದ ಬಹುಮಂದಿ ಮಕ್ಕಳು ಹುಟ್ಟುತ್ತಾರೆ ಮತ್ತು ನೀನು ಆ ಪುತ್ರರಿಂದ ಅಸಮಾನವಾದ ಕೀರ್ತಿಯನ್ನು ಪಡೆಯುವೆ. ಈ ನಿನ್ನ ಇಬ್ಬರು ಹೆಂಡತಿಯರಲ್ಲಿ ಒಬ್ಬಳು ವಂಶಕರನಾದ ಒಬ್ಬ ಮಗನನ್ನು ಮಾತ್ರ ಪಡೆಯುತ್ತಾಳೆ, ಮತ್ತೊಬ್ಬಳು 60,000 ಮಕ್ಕಳನ್ನು ಪಡೆಯುತ್ತಾಳೆ.
ಈ ರೀತಿಯಲ್ಲಿ ವರದಾನ ಮಾಡಿದ ಮಹಾತ್ಮನಾದ ಭೃಗು ಮಹರ್ಷಿಯನ್ನು ಪರಮ ಪ್ರೀತರಾದ ರಾಜಕುಮಾರಿಯರಾದ ಕೇಶಿನಿ ಸುಮತಿಯರು ಯಥೋಚಿತವಾಗಿ ಪೂಜಿಸಿ ಕೈಮುಗಿದು ಹೇಳುತ್ತಾರೆ, ಪೂಜ್ಯರೇ, ನಿಮ್ಮ ವರದಾನವು ಸತ್ಯವಾಗಿ ಪರಿಣಮಿಸಲಿ. ಆದರೆ ನಮ್ಮಿಬ್ಬರಲ್ಲಿ ಯಾರಿಗೆ ಒಬ್ಬನೇ ಮಗನು ಹುಟ್ಟುತ್ತಾನೆ ಮತ್ತು ಯಾರು 60,000 ಮಕ್ಕಳನ್ನು ಪಡೆಯುತ್ತಾರೆ ಎಂಬುದನ್ನು ನಿಮ್ಮಿಂದ ಕೇಳಿ ತಿಳಿದುಕೊಳ್ಳುವ ಆಶಯದಿಂದಿದ್ದೇವೆ. ಅವರ ಮಾತುಗಳನ್ನು ಕೇಳಿ ಪರಮ ಧಾರ್ಮಿಕನಾದ ಭೃಗು ಮಹರ್ಷಿಯು ಉತ್ತಮವಾದ ಮತ್ತು ರಮಣೀಯವಾದ ಈ ಮಾತುಗಳನ್ನು ಹೇಳುತ್ತಾನೆ. ರಾಜಪುತ್ರಿಯರೇ, ಈ ವಿಷಯದ ನಿರ್ಧಾರವು ನಿಮ್ಮ ಇಚ್ಛೆಗೆ ಸೇರಿದ್ದಾಗಿರುವುದು. ನಿಮ್ಮ ಆಶಯವನ್ನು ನೀವೇ ನಿರ್ಧರಿಸಿ ಹೇಳಿರಿ. ರಾಮ, ಭೃಗು ಮಹರ್ಷಿಯ ಮಾತುಗಳನ್ನು ಕೇಳಿ ವಿದರ್ಭ ರಾಜಕುಮಾರಿಯಾದ ಕೇಶಿನಿಯು ಪತಿಯಾದ ಸಗರರಾಜನ ಸಮ್ಮುಖದಲ್ಲಿ ವಂಶಕರನಾದ ಏಕಮಾತ್ರ ಪುತ್ರನನ್ನೇ ಅಪೇಕ್ಷಿಸಿದಳು. ಉತ್ಸಾಹಶಾಲಿಗಳಾದ ಕೀರ್ತಿಮಂತರಾದ 60,000 ಮಕ್ಕಳನ್ನು ಪಡೆಯುವ ವರವನ್ನು ಗರುಡನ ಸಹೋದರಿಯಾದ ಸುಮತಿಯು ಆದರದಿಂದ ಸ್ವೀಕರಿಸಿದಳು. ಅನಂತರ ಸಗರನು ಭೃಗು ಮಹರ್ಷಿಗೆ ಪ್ರದಕ್ಷಿಣೆ ಮಾಡಿ ಅಭಿವಾದನ ಪೂರ್ವಕವಾದ ಸಾಷ್ಟಾಂಗ ಪ್ರಣಾಮ ಮಾಡಿ ಇಬ್ಬರು ಭಾರ್ಯೆಯರೊಡನೆ ಅಯೋಧ್ಯೆಗೆ ತೆರಳಿದನು. ಕಾಲಾನಂತರದಲ್ಲಿ ಸಗರನ ಹಿರಿಯ ಹೆಂಡತಿಯಾದ ಕೇಶಿನಿಯು ಅಸಮಂಜನೆಂದು ಪ್ರಸಿದ್ಧನಾದ ಮಗನನ್ನು ಪ್ರಸವಿಸಿದಳು. ಸುಮತಿಯಾದರೂ ಸೋರೆಕಾಯಿಯಂತೆ ವೃತ್ತಾಕಾರದ ಗರ್ಭಪಿಂಡವನ್ನೇ ಪ್ರಸವಿಸಿದಳು. ಆ ಗರ್ಭಪಿಂಡದ ಛೇದನದಿಂದಾಗಿ 60,000 ಮಕ್ಕಳು ಹುಟ್ಟಿದರು. ಮಕ್ಕಳೆಲ್ಲರನ್ನೂ ದಾದಿಯರು ಪ್ರತ್ಯೇಕವಾದ ಘೃತಕುಂಭಗಳಲ್ಲಿಟ್ಟು ಪೋಷಿಸಿದರು. ಅನೇಕ ವರ್ಷಗಳು ಈ ವಿಧವಾಗಿ ಪೋಷಿಸಿದ ನಂತರ ಅಣುರೂಪಗಳಲ್ಲಿದ್ದ ಶಿಶುಗಳು ಯೌವನವನ್ನು ಪಡೆದವು. ಮಹಾಭಾರತದಲ್ಲಿ ನಾವು ಕೇಳುವಂತಹ ಯಾವ ರೀತಿಯಲ್ಲಿ ಗಾಂಧಾರಿಯು ಒಂದು ಮಾಂಸಪಿಂಡವನ್ನು ಪ್ರಸವಿಸಿದಳು, ಅದರಿಂದ 101 ಮಕ್ಕಳು ಹುಟ್ಟಿದರು. ಅವರೇ ದುರ್ಯೋಧನಾದಿ ಕೌರವರು ಎಂದು ಮುಂದೆ ಪ್ರಸಿದ್ಧರಾದರು. ಅದೇ ರೀತಿಯಾಗಿ ಇಲ್ಲಿ ಸಗರನ ಪತ್ನಿಯು ಕೂಡ ಒಂದು ಮಾಂಸಪಿಂಡವನ್ನು ಪ್ರಸವಿಸುತ್ತಾಳೆ. ಅದರಲ್ಲಿ ಅಣುರೂಪದಲ್ಲಿದ್ದ ಶಿಶುಗಳು ಮುಂದೆ ಘೃತಕುಂಭಗಳಲ್ಲಿ ಪೋಷಿಸಿದ ನಂತರ ಅವರು ಬೆಳೆದು ಯೌವನವನ್ನು ಪಡೆಯುತ್ತಾರೆ ಎಂಬ ಕಥೆ ಎರಡೂ ಕಡೆಯಲ್ಲಿಯೂ ಇಂದು ನಾವು ಯಾವುದನ್ನು ದೇಹದ ಒಂದು ಜೀವಕೋಶವನ್ನು ತೆಗೆದು ಅದರಿಂದ ಒಂದು ಜೀವಿಯನ್ನೇ ಉತ್ಪಾದಿಸುವ ಕ್ಲೋನಿಂಗ್ ಎಂಬ ತಂತ್ರಜ್ಞಾನವನ್ನು ಕುರಿತು ಇನ್ನೂ ಶೈಶವಾವಸ್ಥೆಯಲ್ಲಿ ಇರುವೆವು. ಅಂದು ಅದೇ ತಂತ್ರಜ್ಞಾನವನ್ನು ಕುರಿತು ನಮ್ಮವರು ಚಿಂತನೆ ನಡೆಸಿದ್ದರೆ ಸಗರನ ಆ 60,000 ಮಕ್ಕಳು ರೂಪ ಯೌವನ ಶಾಲಿಗಳಾಗಿ ಅತಿ ಸಮರ್ಥರಾದ ರಾಜಕುಮಾರರಾದರು. ಸಗರನ ಹಿರಿಯ ಹೆಂಡತಿಯಾದ ಕೇಶಿನಿಯಲ್ಲಿ ವಂಶಕರನಾದ ಅಸಮಂಜನೆಂಬ ಮಗನು ಹುಟ್ಟಿದನೆಂದು ಹೇಳಿದನಲ್ಲವೇ.
ಅವನು ಪ್ರತಿನಿತ್ಯವೂ ಬೀದಿಯಲ್ಲಿ ಆಡುತ್ತಿದ್ದ ಮಕ್ಕಳನ್ನು ಸರಯೂ ನದಿಯಲ್ಲಿ ಎಸೆದು ಆ ಮಕ್ಕಳು ಚೀರುತ್ತಾ ಕೈಕಾಲುಗಳನ್ನು ಒದರುತ್ತಾ ಮುಳುಗುವುದನ್ನು ನೋಡಿ ನಗುತ್ತಿದ್ದನು. ಹೀಗೆ ಮಾಡುವುದು ಆತನಿಗೊಂದು ವಿನೋದವಾಗಿದ್ದಿತು. ಈ ರೀತಿಯಾಗಿ ಅನುದಿನವೂ ಪಾಪ ಕಾರ್ಯದಲ್ಲಿ ಪ್ರವೃತ್ತನಾದ ಸಜ್ಜನ ಕಂಟಕನಾದ ಪ್ರಜೆಗಳ ಅಹಿತದಲ್ಲಿಯೇ ಆಸಕ್ತನಾಗಿದ್ದ ಅಸಮಂಜನನ್ನು ಧರ್ಮಿಷ್ಠನಾದ ಪ್ರಜೆಗಳ ಹಿತರಕ್ಷಣೆಯಲ್ಲಿಯೇ ನಿರತನಾದ ಸಗರ ರಾಜನು ದೇಶದಿಂದ ಹೊರಗಟ್ಟಿದನು. ಅಸಮಂಜನಿಗೆ ವೀರ್ಯವಂತನಾದ ಸಕಲ ಪ್ರಜೆಗಳ ಪ್ರೀತಿಗೂ ಪಾತ್ರನಾದ ಪ್ರಿಯಭಾಷಿಯಾದ ಅಂಶುಮಂತನೆಂಬ ಮಗನಿದ್ದನು. ಅನೇಕ ವರ್ಷಗಳು ಕಳೆದ ನಂತರ ಸಗರನಿಗೆ ಯಜ್ಞ ಮಾಡಬೇಕೆಂಬ ಬುದ್ಧಿಯುಂಟಾಗಿತು. ವೇದಜ್ಞನಾದ ಸಗರನು ಯಜ್ಞ ಮಾಡಬೇಕೆಂದು ನಿಶ್ಚಯ ಮಾಡಿ ಋತ್ವಿಜರುಗಳೊಡನೆ ಯಜ್ಞ ಮಾಡಲು ಉಪಕ್ರಮಿಸಿದನು. ಈ ಹಿಂದಿನ ಭಾಗದಲ್ಲಿ ಅಸಮಂಜನು ತನ್ನ ಸ್ವಂತ ಪುತ್ರನಾದರೂ ಸಹ ತನ್ನ ಪ್ರಜೆಗಳಿಗೆ ಅಹಿತಕಾರಿಯಾದಾಗ ರಾಜನಾದವನು ಹೇಗೆ ಆತನನ್ನು ತಿರಸ್ಕರಿಸಿ ಬಿಡುತ್ತಿದ್ದ. ತನ್ನ ಮಗನನ್ನು ತಿರಸ್ಕರಿಸಿದರೂ ಕೂಡ ಆತನ ಮಗನಾದ ಅಂಶುಮಂತನು ಪ್ರಜೆಗಳಿಗೆ ಪ್ರಿಯನಾದ ಕಾರಣ, ಪ್ರಜೆಗಳ ಹಿತದಲ್ಲಿ ನಿರತನಾಗಿದ್ದ ಕಾರಣ ಆತನನ್ನು ತನ್ನ ಪೌತ್ರನನ್ನು ಸ್ವೀಕರಿಸುತ್ತಾನೆ. ಆದರೆ ತನ್ನ ಪುತ್ರನನ್ನೇ ತನ್ನ ದೇಶದಿಂದ ಹೊರಗೋಡಿಸಿಬಿಡುತ್ತಾನೆ. ರಾಜನಾದವನು ಪ್ರಜೆಗಳ ಆಶಯಗಳಿಗೆ ಬದ್ಧನಾಗಿರಬೇಕೆಂಬ ಸನಾತನ ಸಂಪ್ರದಾಯವನ್ನು ಇಲ್ಲಿ ನೋಡಬಹುದು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 38ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.